ಸೊ ಎಲ್ಲ ಜನಾಂಗಕ್ಕೂ ಇದೊಂದು ದೊಡ್ಡ ಮೆಸೇಜು. ಇದು ಸಂಘಟನೆ ಸುಲಭವಾದ ಸಂಘಟನೆ ಅಲ್ಲ. ನಾವೆಲ್ಲ ಇದನ್ನು ಖಂಡಿತ ಅಪ್ರಿಷಿಯೇಟ್ ಮಾಡಲೇಬೇಕು.
ಸಾಮಾಜಿಕವಾಗಿ ಎಲ್ಲರನ್ನು ಒಂದು ಸೇರಿಸುವಂಥ ದೃಷ್ಟಿಯಲ್ಲಿ ಸೌಹಾರ್ದತೆಗೆ ಪೂರಕವಾಗ್ತಕ್ಕಂಥ ಮಾತುಗಳು ಬಹುಶಃ ಈ ಒಂದು ಕಾರ್ಯಕ್ರಮದ ಉದ್ದದಲ್ಲಿ ಆಗಿದೆ.
ಲೆಕ್ಕಕ್ಕಿಲ್ಲದಷ್ಟು ಲಕ್ಷೋಪಲಕ್ಷ ಜನರು ಭಾಗವಹಿಸುವಂಥ ಒಂದು ಐತಿಹಾಸಿಕ ಮೈಲುಗಲ್ಲನ್ನು ಈ ಸಮ್ಮೇಳನ ಸ್ಥಾಪಿಸಿದೆ.
ಇದು ಒಂದು ಕಮ್ಯುನಿಟಿಗೆ ಮಾತ್ರ ಸೇರಿರೋದಲ್ಲ, ಸಮಾಜ ಕಟ್ಟಬೇಕಂದ್ರೆ ಎಲ್ಲರೂ ಕಲಿಬೇಕು, ಎಕ್ಸಿಸ್ ಎಜುಕೇಷನ್ ಇಂಪಾರ್ಟೆನ್ಸ್ ಅಂತ ನೂರು ವರ್ಷ ಹಿಂದೆನೇ ಇದನ್ನ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ.
ಭಾಳ ಅದ್ಭುತವಾದಂಥ ಕಾರ್ಯಕ್ರಮನ ಈ ಕಾಸರಗೋಡಲ್ಲಿ ನೋಡಿದ್ದೀನಿ. ಭಾಳ ಸಂತೋಷ ಆಯಿತು. ಇಂಥ ದೊಡ್ಡ ಸಂಘಟನೆ ವಿಶೇಷವಾಗಿ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ನಮ್ಮ ಇಡೀ ದಕ್ಷಿಣದಲ್ಲೇ, ಭಾರತದಲ್ಲೇ ಇಸ್ಲಾಂಗೊಂದು ಗೇಟ್ವೇ. ಸೊ ಎಲ್ಲ ಜನಾಂಗಕ್ಕೂ ಇದೊಂದು ದೊಡ್ಡ ಮೆಸೇಜು. ಇದು ಸಂಘಟನೆ ಸುಲಭವಾದ ಸಂಘಟನೆ ಅಲ್ಲ. ನಾವೆಲ್ಲ ಇದನ್ನು ಖಂಡಿತ ಅಪ್ರಿಷಿಯೇಟ್ ಮಾಡಲೇಬೇಕು.
ಸಮಸ್ತ ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮನಸ್ಸಿಗೆ ತುಂಬ ಸಂತೋಷ ಆಗಿದೆ. ನೂರು ವರ್ಷದ ಆಚರಣೆಯನ್ನು ಭಾಳ ವ್ಯವಸ್ಥಿತವಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಾಮಾಜಿಕವಾಗಿ ಎಲ್ಲರನ್ನು ಒಂದು ಸೇರಿಸುವಂಥ ದೃಷ್ಟಿಯಲ್ಲಿ ಸೌಹಾರ್ದತೆಗೆ ಪೂರಕವಾಗ್ತಕ್ಕಂಥ ಮಾತುಗಳು ಬಹುಶಃ ಈ ಒಂದು ಕಾರ್ಯಕ್ರಮದ ಉದ್ದದಲ್ಲಿ ಆಗಿದೆ. ಸಮಸ್ತದ ನೂರನೇ ವರ್ಷದ ಈ ಕಾರ್ಯಕ್ರಮದಲ್ಲಿ ಅನ್ಸುಲತ್ತಲ್ ಜಮಾತಿನ ದೊಡ್ಡ ಸಂಖ್ಯೆಯ ಜನ ಈ ಕಾರ್ಯದಲ್ಲಿ ಸೇರಿದ್ದಾರೆ. ಈ ಕಾರ್ಯಕ್ರಮ ಭಾಳ ಒಳ್ಳೆಯದಾಗಿ, ಚೊಕ್ಕವಾಗಿ, ವ್ಯವಸ್ಥಿತವಾಗಿ ಆಗಿದೆ ಅಂತ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕಾಸರಗೋಡು ಜಿಲ್ಲೆಯ ಕುಣಿಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ನೂರು ವರ್ಷಗಳನ್ನು ಪೂರೈಸುವಂಥ ಸಂಭ್ರಮದ ಮಹಾಸಮ್ಮೇಳನ ಜರುಗ್ತಾ ಇದೆ. ಈಗಾಗಲೇ ನಮ್ಮ ದೇಶದಲ್ಲಿ ಐತಿಹಾಸಿಕವಾಗಿ ಒಂದು ಮೈಲುಗಲ್ಲನ್ನು ಸ್ಥಾಪಿಸಿಕೊಂಡ ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಈ ಕಾರ್ಯಕ್ರಮ ಭಾಷೆಗಳ, ಕಲೆಗಳ, ಸಂಸ್ಕೃತಿಗಳ ತವರೂರಾದ ಕಾಸರಗೋಡಲ್ಲಿ ನಡೀತಾ ಇದೆ.
ನಿಜಕ್ಕೂ ಸಾವಿರದ ಒಂಬೈನೂರ ಎಪ್ ಇಪ್ಪತ್ತ ಆರರಲ್ಲಿ ಹುಟ್ಟಿದ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೂರು ವರ್ಷಗಳನ್ನು ಪೂರೈಸುವಾಗ ಕಳೆದ ಒಂದು ವರ್ಷದಿಂದ ಭಾರತ ದೇಶದಲ್ಲಿ ಈ ದೇಶವನ್ನು ಪ್ರೀತಿಸುವ, ಭಯೋತ್ಪಾದನೆಗೆದುರಾಗಿ, ಕೋಮುವಾದಕ್ಕೆದುರಾಗಿ ದೇಶ ಪ್ರೇಮವನ್ನು ಮಕ್ಕಳ ಬೆಳವಣಿಗೆಯಲ್ಲಿ ಅವರಿಗೆ ಅಚ್ಚಳಿಯುವ ರೀತಿಯಲ್ಲಿ ಅದನ್ನು ಕಲಿಸಿ ಬೆಳೆಸುವ ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಐತಿಹಾಸಿಕವಾದ ಈ ಕಾರ್ಯಕ್ರಮ ಜರುಗುವಾಗ ಕೇರಳ ಕರ್ನಾಟಕದ ಕೇರಳದ ಮುಖ್ಯಮಂತ್ರಿಗಳು, ಕರ್ನಾಟಕದ ಉಪಮುಖ್ಯಮಂತ್ರಿಗಳು, ದೇಶದಾದ್ಯಂತ ಇರುವ ಮುಸ್ಲಿಂ ವಿದ್ವಾಂಸರುಗಳು, ಸೈಯದರುಗಳು ಎಲ್ಲರೂ ಭಾಗವಹಿಸುವಂಥ ಕಾರ್ಯಕ್ರಮ. ನಿಜಕ್ಕೂ ಯಾವತ್ತೂ ಕೂಡ ನಾವು ನೋಡಿ ಕಂಡರಿಯದಂಥ ಒಂದು ಕಾರ್ಯಕ್ರಮ. ಪ್ರತ್ಯೇಕವಾಗಿ ನನ್ನ ಕಾಸರಗೋಡು ಜಿಲ್ಲೆಯ ಈ ಒಂದು ಕುಣಿಯಾದಲ್ಲಿ ಕಳೆದ ನಾಲ್ಕು, ಐದು, ಆರು, ಏಳು, ಎಂಟು ಇವತ್ತು ಸಮಾರೋಪಗೊಳ್ಳುವಾಗ ಲೆಕ್ಕಕ್ಕಿಲ್ಲದಷ್ಟು ಲಕ್ಷೋಪಲಕ್ಷ ಜನರು ಭಾಗವಹಿಸುವಂಥ ಒಂದು ಐತಿಹಾಸಿಕ ಮೈಲುಗಲ್ಲನ್ನು ಈ ಸಮ್ಮೇಳನ ಸ್ಥಾಪಿಸಿದೆ.
ಸಮಸ್ತ ಏನು ಇವತ್ತು ಈ ಕಾರ್ಯಕ್ರಮ ಮಾಡಿದೆ, ಇಡೀ ಕೇರಳದಲ್ಲಿರುವಂಥ ಎಲ್ಲ ಯುವಕರು ಸೇರಿ ಯಾರ್ಯಾರು ಇದರಲ್ಲಿ ಓದ್ತಾ ಇದ್ದಾರೆ, ಯಾರನ್ನ ಕಣ್ಣು ಬಂದು ಒಂದು ಕಾನ್ಫರೆನ್ಸನ್ನು ಮಾಡಿದ್ದಾರೆ. ಇವ್ರ ಶಿಸ್ತು ನೋಡಿ ನಾವು ಕಲಿಯೋಕ್ಕೆ ತುಂಬ ಇದೆ. ಇದು ಒಂದು ಕಮ್ಯುನಿಟಿಗೆ ಮಾತ್ರ ಸೇರಿರೋದಲ್ಲ, ಸಮಾಜ ಕಟ್ಟಬೇಕಂದ್ರೆ ಎಲ್ಲರೂ ಕಲಿಬೇಕು. ಎಕ್ಸಿಸ್ ಎಜುಕೇಷನ್ ಇಂಪಾರ್ಟೆನ್ಸ್ ಅಂತ ನೂರು ವರ್ಷ ಹಿಂದೆನೇ ಇದನ್ನು ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಇದೊಂದು ದೊಡ್ಡ ನಮ್ಮ ಸಮುದಾಯಕ್ಕೆ ಒಂದು ದೊಡ್ಡ ಅಚೀವ್ಮೆಂಟ್ ಅಂತಲೇ ಹೇಳ್ಕೊಬೋದು.